ನಾನು.
DkShivakumar ಅವರು ಒಂದು ಸಮಾಜದ ಪರವಾಗಿ ನಿಂತ್ಕೊಳ್ಳದೆ ಎಲ್ಲ ಸಮಾಜನೂ ಕೂಡ ಒಟ್ಟಿಗೆ ತೆಗೆದುಕೊಳ್ಳುವಂಥದ್ದು ಯಾವುದು ಅಂತ
ಅಫ್ಕೋರ್ಸ್ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಧರ್ಮದಲ್ಲಿ ಪ್ರತಿಯೊಂದು ಜಾತಿ ಧರ್ಮ ಭೇದವಿಲ್ಲದಲೇ ಎಲ್ಲರನ್ನೂ ಒಗ್ಗಟ್ಟಲ್ಲಿ ತೆಗೆದುಕೊಂಡು ಹೋಗೋಂಥ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕೆ ಇರೋಂಥದ್ದನ್ನು DkShivakumar ಸಾಹೇಬರು ಪ್ರತಿಪಾದಿಸ್ತಾರೆ. ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಪ್ರತಿಪಾದಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದರಲ್ಲೇನು ಯಾವುದೇ ರೀತಿಯ ಗೊಂದಲಗಳು ಏನೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಯ್ಯಂದ ಅವರೊಬ್ಬರೇನ ಎಲ್ಲರೂ ಕೂಡ ತಗೊಂಡು ಹೋಗ್ಬೋದಲ್ಲ ಸರ್?
ನಾನು
DkShivakumar ಕೂಡ ತಗೊಂಡು ಹೋಗ್ಬೋದಲ್ಲ? Siddaramaiah ಕೂಡ ಈಗ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ DkShivakumar ಕೂಡ ತಗೋ ಹೋಗುವಂಥದ್ದು ಅನ್ಸಲ್ವಾ ಸರ್? ಈ ರೀತಿ ಅಂದರೆ ಅವರು Satish Jarakiholi ಹೆಸರು ಹೇಳಿದಾಗ ಸಾಮಾನ್ಯವಾಗಿ ಬರೋ ಒಂದು ಪ್ರಶ್ನೆ.
ಏನಾಗುತ್ತೆ ಅಂತಂದರೆ, ಇವಾಗ ಏನಾಗುತ್ತೆ ಅಂತಂದರೆ ಕೆಲವು ವಿಚಾರಗಳಲ್ಲಿ ಅವರವರ ಸಮುದಾಯಗಳನ್ನು ಸಮಸ್ಯೆಗಳು ಬಂದಾಗ ಧ್ವನಿ ಕೂಡಿಸೋಂಥದ್ದು ಅವ್ರ ಜವಾಬ್ದಾರಿಗಳಿರುತ್ತೆ. ಆ ಹಂತದಲ್ಲಿ ಅವ್ರು ಮಾತಾಡಲಿಕ್ಕೆ ತಪ್ಪೇನಿದೆ?
ಹ್ಮ್
ಸೊ ಹಾಗಾಗಿ ಯಾವುದೇ ಒಂದು ಸಮುದಾಯಗಳನ್ನು ಕೈ ಬಿಡಬಾರ್ದು.
ಹ್ಮ್
ಪಕ್ಷದ ಅಧ್ಯಕ್ಷರಾಗಿ DkShivakumar ಸಾಹೇಬರು ಎಲ್ಲರನ್ನೂ ತೆಗೆದುಕೊಂಡು ಹೋಗುವಂಥ ಒಂದು ಜವಾಬ್ದಾರಿಯಲ್ಲಿ ಮಾಡ್ತಾ ಇರೋಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಕೆಲವು ಮುಖಂಡರುಗಳು ಅವರವ್ರ ಸಮುದಾಯದ ವಿಚಾರಗಳು ನ್ಯೂನತೆಗಳು ಕಂಡಾಗ ಅದನ್ನು ಧ್ವನಿಗೂಡಿಸೋಂಥದ್ದು ಸರಿ ಇದೆ ಅಂತ ನಾನು ಭಾವಿಸ್ತೇನೆ. ನಾನು
ಪ್ರತಿಪಕ್ಷ ಸದಸ್ಯರು ಇದನ್ನೇ ಹೇಳ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಈಗ ಗುಂಡಿ ಬೀಳಿಸ್ತಾ ಇದ್ದಾರೆ ಅನ್ನೋ ಮಾತನ್ನ, ಅಂದ್ರೆ ಸರ್ಕಾರಕ್ಕೆ ಈಗ ನವೆಂಬರ್ ಕ್ರಾಂತಿಗೆ ಮುನ್ಸೂಚನೆ.
ಪ್ರತಿಪಕ್ಷದವ್ರಿಗೆ ವಾಚ್ ಡಾಗ್ಸು, ಅವರು ಕಾಮೆಂಟ್ ಮಾಡೋದು ಅವ್ರ ಜವಾಬ್ದಾರಿ ಇದೆ, ಆರೋಪ ಮಾಡೋದು ಅವರೆಲ್ಲ ರೆಸ್ಪಾನ್ಸಿಬಿಲಿಟಿ. ಅವರು ಪ್ರತಿಪಕ್ಷವಾಗಿ ಉಳ್ಕೋಬೇಕು ಅಂತ ಅಂದರೆ ಈಗ ಏನಾದ್ರು ಒಂದು ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರಬೇಕು. ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ದಲೆ ನಾನು ಮತ್ತೊಮ್ಮೆ ಹೇಳ್ತೇನೆ, ನಮ್ಮನ್ನು ನಿರೀಕ್ಷೆ ಪಟ್ಟಿರೋಂಥ ಭಾಳಷ್ಟು ಜನ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಎಲ್ಲ ಜನರು ಭಾಳಷ್ಟು ಸಂತೋಷದಲ್ಲಿ ನಾವು ಕಾರ್ಯರೂಪವನ್ನು ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿರಂತೆ ನಮ್ಮ ನಡೆ ಇರಬೇಕು ಅನ್ನೋದನ್ನು ನಾನು ಹೇಳ್ಕೊತಾ ಇದ್ದೀನಿ, ಬೇರೆಯವ್ರಿಗೂ ಇದೇ ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ Ranganath ಅವರು ಮೊದಲು DCM DkShivakumar ಅವರ ಪರವಾಗಿ ಮಾತಾಡಿದ್ರು. ಸ್ವತಃ DkShivakumar ಅವರೇ ನೋಟಿಸ್ ಕೊಟ್ಟರು. ಅದಾದ ನಂತರದಲ್ಲಿ ಈಗ ಬಹಿರಂಗವಾಗಿ ಹೇಳ್ತಾ ಇಲ್ಲ.
ನಾನು ಹೇಳಿದ್ದು ನೀವು ನನ್ನ ವಿಚಾರನ ನೀವು ವ್ಯಾಖ್ಯಾನ ಮಾಡ್ದಲ್ಲೇ ಏನೇನು ಹೇಳ್ತಾ ಇದ್ದೀರ. ನಾನು ಯಾವತ್ತೂ ಇದ್ರ ಬಗ್ಗೆ ಎಲ್ಲ ಅವತ್ತಿಂದನೂ ಮಾತಾಡ್ತಿಲ್ಲ. ನಾನು ಹೇಳಿದ್ದು ಉದ್ದೇಶ ಏನು ಅಂತಂದರೆ, ಒಂದಿನ ಅಲ್ಲ ಒಂದಿನ ಆಗಬೇಕು ಅನ್ನೋದೊಂದು ಮಾತು ನಮ್ಮಲ್ಲಿರೋಂಥದ್ದನ್ನು ವ್ಯಕ್ತಿಗತವಾಗಿ ಹೇಳಿರೋಂಥ ಮಾತು. ಇಂಥದ್ದೇ ಇಂಥ ಸಮಯದಲ್ಲಿ ಅಂತ ಹೇಳೋಕ್ಕೆ ನಾನು ದೊಡ್ಡವನಲ್ಲ. ಅದು ಪಕ್ಷದ ಒಂದು ನಿರ್ಧಾರಗಳು. ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡು ಮತ್ತು MLAಗಳು ನಿರ್ಧಾರ ತೆಗೆದುಕೊತಾರೆ. ಅಂಥ ಸಂದರ್ಭಗಳಲ್ಲಿ ಆಗುತ್ತೆ ಅಂತ ಯಾವತ್ತಿಂದನೂ ಹೇಳ್ತಾ ಇದ್ದೀವಿ ನಾವು.
Yes sir.